ಗಂಗರ ಕಾಲದ ಪ್ರವೇಶ ದ್ವಾರ ಇರುತ್ತಲ್ಲ, ಅದು ಬರೀ 4 ಅಡಿ ಎತ್ತರ ಇರುತ್ತೆ. ತಲೆ ಬಗ್ಗಿಸ್ಕೊಂಡು ಹೋಗಬೇಕು. ಎಲ್ಲ ದೇವಾಲಯಗಳು ಯಾವ ಸ್ಥಿತಿಯಲ್ಲಿದೆ ಅಂತ ನೋಡೋಕ್ಕೆ ಅಂತ ಬಂದರೆ ಅತ್ಯಂತ ಶೋಚನೀಯವಾಗಿತ್ತು. ಗಂಗಾ ಮತ್ತು ಹೊಯ್ಸಳರ ಕಾಲದ ಅತ್ಯಂತ ಶಿಲ್ಪಕಲಾ ಸೌಂದರ್ಯ ಉಳ್ಳುವಂಥ, ಶಿಲ್ಪಕಲೆ ಉಳ್ಳಂಥ ಒಂದು ದೇವಸ್ಥಾನ.
ತಗೊಂಡೋಗಿ ಅಲ್ಲಿ ಕಟ್ಲಾಗಿ ಬಂದು ಪ್ರಾರಂಭ ಮಾಡಿದ್ರು. ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರು ಯಾರು ಮಾಸ್ಟ್ರ್ ಕಡೆಯಿಂದಲೇ.
ಕಲೀಮುಲ್ಲಾ ಸಾಹೇಬರು, ನಾವು ಮಾಚಲಘಟ್ಟಕ್ಕೆ ಬಂದಿದ್ದೇವೆ.
ಹೌದು,
nagamangala ತಾಲೂಕಿನ ಸುತ್ತಾಟ ನಮ್ಮದು.
ಹೌದು, ನಿಜ.
ನಿಮ್ಮ ಒಂದು ಮುಖೇನ ನೀವು ಹುಟ್ಟಿ ಬೆಳೆದು ಆಮೇಲೆ ಇಲ್ಲಿಯ ಐತಿಹ್ಯಗಳನ್ನು ಒಂದೊಂದಾಗಿ ಅದನ್ನು ಬಗೆತಾ ಬಗೆತಾ ಇತಿಹಾಸದ ಪುಟಗಳನ್ನು ಎತ್ತಿ ಎತ್ತಿ ಅದನ್ನು ಸಂರಕ್ಷಿಸುವುದರ ಜೊತೆ ಜೊತೆಗೆ ಈಗಿನ ಜನಕ್ಕೆ ಅದನ್ನು ರಕ್ಷಿಸುವ ಸಂರಕ್ಷಿಸುವ ಒಂದು ಕಾಯಕಕ್ಕೂ ನೀವು ಅದನ್ನು ಮುಂದೆ ಮಾಡಿದ್ದೀರಿ. ಅದು ಭಾಳ ದೊಡ್ಡ ಸಾಧನೆ ಅದು. ಇಲ್ಲದೇ ಇದ್ರೆ ಏನಾಗ್ತಿತ್ತು ಇತಿಹಾಸ. ಈಗ ನಾವು ಇಂದು ಇದರ ಹಿಂದೆ ಒಂದು ನೋಡಿದ್ದೇವೆ, ಗರ್ಭಗುಡಿಯಲ್ಲಿ ರೋಡ್ ಆಗಿದೆ ಅಂಥದ್ದು ಆಗ್ತಿತ್ತು.
ಹೌದು.
ಆದರೆ ಅಂಥ ಕೆಲಸವನ್ನು ಆಗಲಿಕ್ಕೆ ಆದಷ್ಟು ಬಿಟ್ಟುಕೊಡ್ದೇನೆ ಅದನ್ನು ರಕ್ಷಿಸುವ ಕೆಲಸ ಮಾಡಿದಿರಿ.
ಇದೊಂದು ಮಾದರಿ ಅಂತ ನನ್ನ ದೃಷ್ಟಿಯಲ್ಲಿ. ಈಗ ಹಾಗಾದ್ರೆ ಕೇಳ್ಬೋದು ಕೆಲವರು, ನೀವೇನು ಕರ್ನಾಟಕದಲ್ಲಿರೋ nagamangala ಒಂದೇನಾ, ನೀವು ಇಡೀ ಒಂದು ತಾಲೂಕಿನ ಬೇರೆ ಬೇರೆ ಕ್ಷೇತ್ರ ತೋರಿಸ್ತಾ ಕಲೀಮುಲ್ಲಾ ಸಾಹೇಬ್ರು ಏನೇನು ಮಾಡಿದರು ಅಂತ ಅವ್ರ ಮುಖ್ಯನ ತೋರಿಸ್ತಾ ಇದ್ದೀರಲ್ಲ ಅಂತಂದರೆ, ಯಾಕೆ ಅಂತಂದರೆ ಇಂಥ ಊರುಗಳು ಬಹಳಷ್ಟಿದೆ ನಮ್ಮಲ್ಲಿ, ಆದರೆ ಎಷ್ಟು ಜನ ಕಲೀಮುಲ್ಲಾ ಸಾಹೇಬರಿದ್ದಾರೆ ಅದು ಬಹಳ ಮುಖ್ಯ ನಮಗೆ.
ಹ್ಞೂ ಹ್ಞೂ ಹೌದೌದು, ನಿಜ ನಿಜ.
ಹಾಗಾಗಿ ನೀವು ಮಾಡುವ ಕೆಲಸವನ್ನು ಒಂದು ಸಾಂಕೇತಿಕವಾಗಿ ಮಾದರಿಯಾಗಿ ತೋರಿಸುವ ಉದ್ದೇಶ ಏನು ಅಂದರೆ, ನಿಮ್ಮ ಊರಲ್ಲಿರುವಂಥ ಯಾವುದೇ ಕಲ್ಲುಗಳಿರ್ಬೋದು, ಯಾವುದೇ ಇತಿಹಾಸ ಸಾರುವಂಥ ಒಂದು ಸ್ಥಳ ಇರ್ಬೋದು, ಅದನ್ನು ಹಾಳು ಮಾಡಬೇಡಿ, ಅದನ್ನು ಗಲೀಜು ಮಾಡಬೇಡಿ, ಅದನ್ನು ಬಚ್ಚಲ ಮನೆಯ ಕಲ್ಲುಗಳಾಗಿ ಬಳಸಬೇಡಿ, ಅದರ ಹಾಗೆ ಕಂಡದ್ದನ್ನು ತಿಳಿದವರಿಗೆ ತೋರಿಸಿ ಅದು ಏನು ಅಂತ ತಿಳ್ಕೊಳ್ಳಿ ಅನ್ನುವಂಥ ಒಂದು ಅರಿವನ್ನು ಈ ಮೂಲಕ ನಾವು ಮೂಡಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ ಹೌದು ಹೌದು ಹೌದು
ಈ ಮಾಚಲಘಟ್ಟದ ಶಿವನ ದೇವಸ್ಥಾನದ ಎದುರು ಇವತ್ತು ಬಂದು ಕೂತಿದ್ದೇವೆ.
ಹೌದು ಹ್ಞೂ
ಪ್ರಶಾಂತವಾಗಿದೆ, ಬಹಳ ಇದು ಏನು ಒಂದೇ ಒಂದು ಸಣ್ಣ ಇದಿಲ್ಲ, ಸೌಂಡು ಇಲ್ಲ, ಗಲಾಟೆ ಇಲ್ಲ, ಏನೂ ಇಲ್ಲ, ನಿಶ್ಶಬ್ದವಾಗಿದೆ, ಧ್ಯಾನಕ್ಕೆ ಯೋಗ್ಯವಾಗಿದೆ.
ಹೌದು ಹೌದು, ನಿಜ.
ಇದು ಹೀಗೆ ಇತ್ತ ಸಾಹೇಬರೇ?
ಖಂಡಿತ ಹೀಗಿರಲಿಲ್ಲ.
ಹೇಳಿ.
ಇದು ಸಂಪೂರ್ಣವಾಗಿ ಕುಸಿದೋಗಿತ್ತು. ಗೋಡೆಗಳು ಇದೆಯಲ್ಲ, ಕಲ್ಲಿನ ಗೋಡೆಗಳು, ಅದೆಲ್ಲ ಸಹ ಉರುಳು ಹೋಗ್ಬಿಟ್ಟಿತ್ತು, ಇರಲಿಲ್ಲ. ಇದು ಈ ದೇವಸ್ಥಾನದ ಒಂದು ವಾಸ್ತುಶಿಲ್ಪ ಇದೆಯಲ್ಲ, ಸ್ಟೈಲ್ ಇದೆಯಲ್ಲ, ಫಾನ್ಸಾಸನ ಅಂತಾರೆ ಇದಕ್ಕೆ. ಇದರ ಶಿಖರ ಇದೆಯಲ್ಲ, ಇದಕ್ಕೆ ಫಾನ್ಸಾಸನ ಅಂತಾರೆ. ಅಂದರೆ ಪಿರಾಮಿಡ್ ಆಕಾರದಲ್ಲಿ ಹಂತ ಹಂತವಾಗಿ ಹೋಗುವಂಥದ್ದು. ಅದು ಸಹ ಕುಸಿದೋಗ್ಬಿಟ್ಟಿತ್ತು, ಪ್ರತಿಯೊಂದು ಕುಸಿದೋಗ್ಬಿಟ್ಟಿತ್ತು. ನಾನು ನಮ್ಮ nagamangala ತಾಲೂಕಿನ ಎಲ್ಲ ದೇವಾಲಯಗಳು ಯಾವ ಸ್ಥಿತಿಯಲ್ಲಿದೆ ಅಂತ ನೋಡೋಕ್ಕೆ ಅಂತ ಬಂದೆ. ಬಂದರೆ ಅತ್ಯಂತ ಶೋಚನೀಯವಾಗಿತ್ತು. ಇದಕ್ಕೆ ಮುಂಚೆ ನಾನು ಯಾವುದೇ ದೇವಸ್ಥಾನಕ್ಕೆ ಬರೋಕ್ಕೆ ಮುಂಚೆ ಅಲ್ಲಿ ಶಾಸನಗಳು ಇದ್ದರೆ ಆ ಶಾಸನಗಳನ್ನು ನಾನು ಅಭ್ಯಾಸ ಮಾಡ್ಕೊಂಡು ಬರ್ತೀನಿ. ಶಾಸನದ ಪ್ರಕಾರ ಇಲ್ಲಿ ಮಂಚೇಯ ನಾಯಕ ಅನ್ನುವ ಒಬ್ಬ ವ್ಯಕ್ತಿ ಇಲ್ಲಿ ರಾಜ್ಯಭಾರ ಮಾಡಿರ್ತಾನೆ. ಅವನ ಸಂದರ್ಭದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಆದರೆ ಸಂಪೂರ್ಣವಾಗಿ ಕುಸಿದೋಗಿತ್ತು. ಒಳಗಡೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಬಾವಲಿಗಳು, ಬ್ಯಾಟ್ಸ್ ಅಂತಾರಲ್ಲ, ಬಾವಲಿಗಳೆಲ್ಲ ಸೇರಿಕೊಂಡು ದುರ್ವಾಸನೆ. ದೇವರ ಲಿಂಗದ ಮೇಲೆ ಸಹ ಅದನ್ನೇ ಆ ರೀತಿ ಒಳಗಡೆ ಹೆಜ್ಜೆ ಇಡೋಕ್ಕಾಗ್ತಾ ಇರಲಿಲ್ಲ.
ಪೂಜೆನೂ ಇರಲಿಲ್ಲ,
ಪೂಜೆ ಗೀಜೆ ಯಾವುದೂ ಇರಲಿಲ್ಲ. ಅಂಥ ಸಂದರ್ಭ.
ಇರಲಿಲ್ಲ, ಮಾಡ್ತಾಯಿದ್ರು,
ಬಂದು ಒಳಗಡೆ ಏನು ಬರೋಕ್ಕಾಗ್ತಾ ಇರಲಿಲ್ಲಪ್ಪ. ಏನು ಒಳಗಡೆ ತುಂಬ
ಪೂಜೆ ಮಾಡ್ತಿದ್ರು ಮಾತ್ರ.
ಹ್ಞೂ
ಮಾಡ್ತಾಯಿದ್ರು, ಯಾರು ಬರ್ತಾಯಿರಲಿಲ್ಲ,
ಆ ಪೂಜೆ ಯಾವತ್ತೂ ನಿಲ್ಲಿಸಿಲ್ಲ.
ಹ್ಞೂ
ಒಟ್ಟಿನಲ್ಲಿ
ಬಂದರು ಪೂಜೆ ಮಾಡ್ಕೊಂಡು ಹೋಯ್ತಿದ್ರು.
ಹಾಂ, ಅಂತೂ ಭಾಳ ದುಸ್ಥಿತಿಯಲ್ಲಿತ್ತು.
ಹೊರ್ಟಾಗ್ತಾಯಿದ್ರು. ದುಸ್ಥಿತಿಲಿತ್ತು.
ಹ್ಞೂ
ಒಳಗಡೆ ಎಲ್ಲ ಮೂಗಿಡೋಕ್ಕಾಗ್ತಿತ್ತೇನ್ರಿ?
ಇಲ್ಲ
ವಾಸನೆ
ಬಾವಲಿಗಳು
ಇಲ್ಲ, ಬೆಳೆ ಮೇಲೆ ಬೆಳ್ಕೊಂಬಿಟ್ಟಿದ್ರು ಮೇಲೆ.
ವಾಸನೆ. ಹಾಂ
ಐನೂರು ಬಂದು ಒಂದು ಪೂಜೆ ಮಾಡ್ಬಿಟ್ಟು ಹೋಗೋರು ಸೋಮವಾರ ಅಷ್ಟೇ.
ಹ್ಞೂ ಹ್ಞೂ ಆಮೇಲೆ
ಅದಕ್ಕೆ ಜಮೀನು ಸಹ ಇತ್ತು. ಅಂಥ ಸಂದರ್ಭದಲ್ಲಿ ನಾನೇನು ಮಾಡಿದೆ, ಇದನ್ನು ಏನಾದರೂ ಮಾಡಿ ಜೀರ್ಣೋದ್ಧಾರ ಮಾಡಬೇಕಲ್ಲ ಅಂತ ಬಂದೆ. ಬಂದು ಊರವ್ರಿಗೆಲ್ಲ ಸೇರಿಸಿದೆ. ಸೇರಿಸಿ ಹೇಳಿದೆ ಇದರ ಇತಿಹಾಸ ಎಲ್ಲ ಈ ರೀತಿ ಇದೆ ನೋಡ್ರಪ್ಪ, ನೀವು ಮಕ್ಕಳಿಗೆ ಮಲ್ಲೇಶ ಅಂತ ಹೆಸರಿಡ್ತೀರಾ, ಅವರ ಬರ್ತ್ಡೇ ಮಾಡಿ ಬೇಕಾದಷ್ಟು ಖರ್ಚು ಮಾಡ್ತೀರಾ, ಒಳ್ಳೆ ಸ್ಕೂಲಲ್ಲಿ ಸೇರಿಸ್ತೀರಾ, ಆದರೆ ದೇವರು ಮಾತ್ರ ಈ ರೀತಿ ಇದ್ದನಲ್ಲ, ಇದು ನಿಮಗೆ ಶ್ರೇಯಸ್ಸಾ ಅಂತ ಕೇಳಿದೆ. ಅದು ಅವ್ರಿಗೆ ಸ್ವಲ್ಪ ತಟ್ಟಿತು. ಇಲ್ಲಿ ನಮ್ಮ ಪಕ್ಕದಲ್ಲಿ ರುದ್ರೇಗೌಡರು ಕೂತಿದ್ದಾರೆ, ಇವರು ನಮ್ಮ ಭೀಮೇಗೌಡರು ಅಂತ ಇದ್ದರು, ಎಲ್ಲಕ್ಕಿಂತ ಹೆಚ್ಚಾಗಿ ಚೆನ್ವೀರೇಗೌಡರು ಅಂತ ಬೆಂಗಳೂರಲ್ಲಿದ್ದರು, ಕೃಷ್ಣೇಗೌಡ, ಚೆನ್ವೀರೇಗೌಡ ಅಂತ.
ಕೃಷ್ಣೇಗೌಡ
ಅವರೆಲ್ಲ ಸೇರಿ ಅವ್ರಿಗೆಲ್ಲ ಕರೆದೆ, ಏನಪ್ಪ ಈ ರೀತಿ ಇಟ್ಕೊಂಡಿದ್ದೀರಲ್ಲ, ಇದಾಗುತ್ತಾ ಏನು ಅಂದರು. ಏನು ಮಾಡೋಣ, ನಮ್ಮಲ್ಲಿ ಅಷ್ಟೊಂದು ದುಡ್ಡಿಲ್ಲ, ಲಕ್ಷಾಂತರ ರೂಪಾಯಿ ಬೇಕು ಅಂದರು. ನಾನು ನಿಮಗೆ ಇದನ್ನು ಮಾಡಿಸ್ತೀನಿ, ನೀವೆಲ್ಲ ನಿಂತ್ಕೊಳ್ತೀರಾ ಅಂತ ಹೇಳಿದಾಗ ಎಲ್ಲರೂ ಒಪ್ಕೊಂಡ್ರು.
ಹ್ಞೂ
ಒಂದು ಕಮಿಟಿ ಮಾಡಿದೆ ನಾನಿಲ್ಲಿ. ಧರ್ಮಸ್ಥಳ ಇವರ ಪ್ರಕಾರ ಒಂದು ಕಮಿಟಿ ಆಗಬೇಕು, ಮಹಿಳೆಯರು ಇರಬೇಕು, ಅದರಲ್ಲಿ ಹರಿಜನರು ಇರಬೇಕು, ಈ ರೀತಿ ಎಲ್ಲರದ್ದು ಒಂದು ಕಮಿಟಿ ಮಾಡಿದೆ. ಆ ಕಮಿಟಿಯವ್ರನ್ನೆಲ್ಲ ಧರ್ಮಸ್ಥಳಕ್ಕೆ ನಾನು ಕರ್ಕೊಂಡು ಹೋದೆ ವೀರೇಂದ್ರ ಹೆಗ್ಗಡೆಯವ್ರ ಹತ್ರ.
ಹ್ಞೂ.
ಅದಕ್ಕೆ ಮುಂಚೆ ಇದರ ಫೋಟೋಗ್ರಾಫ್ ಎಲ್ಲ ತೊಗೊಂಡು ಹೋದೆ. ತೊಗೊಂಡೋಗಿ ಒಂದು ಅರ್ಜಿ ಬರೆದೆ. ಅರ್ಜಿ ಬರೆದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವ್ರನ್ನ ಕಂಡು ನಾನು ಮಾತಾಡಿಸ್ದೆ, ಹೇಳಿದೆ ಈ ರೀತಿ ಇದೆ ದೇವಸ್ಥಾನ, ಇದು ಗಂಗಾ ಮತ್ತು ಹೊಯ್ಸಳರ ಕಾಲದ ಅತ್ಯಂತ ಶಿಲ್ಪಕಲಾ ಸೌಂದರ್ಯ ಉಳ್ಳುವಂಥ, ಶಿಲ್ಪಕಲೆ ಉಳ್ಳಂಥ ಒಂದು ದೇವಸ್ಥಾನ. ಈಗಲೂ ಇದು ವಾರ್ಷಿಕವಾಗಿ ಜಾತ್ರೆ ಇತ್ಯಾದಿ ನಡೆದ್ರೂ ದೇವಸ್ಥಾನ ತುಂಬ ಶಿಥಿಲವಾಗಿದೆ, ಪೂರ್ತಿ ದೇವಸ್ಥಾನ ಸೋರುತ್ತೆ, ಒಳಗಡೆ ಎಲ್ಲ ಬಾವಲಿಗಳು ಎಲ್ಲ ಗಲೀಜು ಮಾಡಿಬಿಟ್ಟಿದೆ ಅಂತ ಎಲ್ಲ ಹೇಳಿದಾಗ ಆಯಿತು, ಅದರ ಒಂದು ಎಸ್ಟಿಮೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಧರ್ಮಸ್ಥಳದಲ್ಲಿ ಧರ್ಮೋತ್ಥಾನ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಇದೆ, ಅದಕ್ಕೆ ಅಧ್ಯಕ್ಷರು ನಮ್ಮ ವೀರೇಂದ್ರ ಹೆಗ್ಗಡೆಯವರೇ. ಅವರು ಪ್ರಾಚೀನ ದೇವಾಲಯಗಳ ಜೀರ್ಣೋದ್ಧಾರ ಮಾಡ್ತಾರೆ. ಅಂದರೆ ಬರೀ ದೇವಾಲಯ ಅಂತ ಅಲ್ಲ, ಅದು ದೇವಾಲಯ ಆಗಿರ್ಬೋದು, ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಯಾವುದನ್ನೇ ಆಗಲಿ ಅವರು ಜೀರ್ಣೋದ್ಧಾರ ಮಾಡ್ತಾರೆ. ಅದಕ್ಕೆ ಒಂದು ಕ್ರಮ ಇದೆ. ಯಾವುದು ಎಸ್ಟಿಮೇಟ್ ಮಾಡಿಸ್ತಾರೆ ಅದರ 20% ಭಾಗ ಹಣವನ್ನು ಗ್ರಾಮಸ್ಥರು ಕೊಡಬೇಕು, 40% ಭಾಗ ಹಣ ರಾಜ್ಯ ಸರ್ಕಾರ ಕೊಡುತ್ತೆ, ಮತ್ತು 40% ಭಾಗ ಹಣ ಧರ್ಮೋತ್ಥಾನ ಟ್ರಸ್ಟ್ನವರು ಹಾಕ್ಕೊಂಡು ಇದರ ಜೀರ್ಣೋದ್ಧಾರ ಮಾಡ್ತಾರೆ. ಅವರಲ್ಲಿ ಅನೇಕ ಜನ ಇಂಜಿನಿಯರ್ಸ್ ಇದ್ದಾರೆ. ದೇವಸ್ಥಾನದ ವಾಸ್ತುಶಿಲ್ಪ ಹೇಗಿತ್ತು ಅದೇ ರೀತಿ ದೇವಸ್ಥಾನವನ್ನು ಕಟ್ಟಿಸ್ತಾರೆ ವಿನಃ ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಮಾಡೋದಿಲ್ಲ. 40% ರಾಜ್ಯ ಸರ್ಕಾರ ಕೊಡುತ್ತಲ್ಲ, ಅದು ಧರ್ಮಸ್ಥಳದ ನಂಬಿಕೆಯಿಂದ ಸಂಪೂರ್ಣ ಹಣ 10 ಕೋಟಿ 20 ಕೋಟಿ ಈ ರೀತಿ ಹಣ ಅವ್ರಿಗೆ ಧರ್ಮಸ್ಥಳ ಟ್ರಸ್ಟ್ಗೆ ಕೊಟ್ಬಿಟ್ಟಿದ್ದಾರೆ. ನಾವು ಸರ್ಕಾರದ ಹತ್ರ ಅಲಿಯೋ ಜವಾಬ್ದಾರಿ ಇರೋದಿಲ್ಲ, ಅವರೇ ಕೊಟ್ಬಿಡ್ತಾರೆ.
ಕರೆಕ್ಟ್.
ಹಾಗಾಗಿ ಅವ್ರು ಬಂದರು, ಎಸ್ಟಿಮೇಟ್ ಮಾಡಿದ್ರು. ಎಸ್ಟಿಮೇಟ್ ಮಾಡಿದಾಗ ಸುಮಾರು 2-2.5 ಲಕ್ಷ ರೂಪಾಯಿ ಗ್ರಾಮಸ್ಥರು ಕೊಡಬೇಕಾಗ್ತದೆ. ಅದಕ್ಕೆ ಅವರು ಈ ನಮ್ಮ ಭಾಳ ದೊಡ್ಡ ಶಕ್ತಿ ಏನಪ್ಪ ಅಂದರೆ, ಇಲ್ಲಿಯ ಬಹಳ ಜನ ಬೆಂಗಳೂರಲ್ಲಿರ್ತಾರೆ. ಅವರೇ ನಿಮಗೆ ನಿಜವಾದ ಶಕ್ತಿ. ಚನ್ವೀರೇಗೌಡರು, ಕೃಷ್ಣೇಗೌಡರು ಅವರೆಲ್ಲ ಬಹಳ ಶ್ರಮಪಟ್ಟರು. ಮತ್ತು ಆಗಿನ ಶಾಸಕರಾಗಿದ್ರಲ್ಲ ಚಲುವರಾಯಸ್ವಾಮಿಯವರು, ಅವರು ಸಹ 1 ಲಕ್ಷ ರೂಪಾಯಿಗಳನ್ನು ಈ ದೇವಸ್ಥಾನಕ್ಕೋಸ್ಕರ ಕೊಟ್ಟರು. ಕೊಟ್ಟಾಗ ಕೆಲಸ ಪ್ರಾರಂಭ ಆಯಿತು. ಇದು ನಾನೀಗ 2-3 ನಿಮಿಷದಲ್ಲಿ ಹೇಳಿದ್ದೀನಿ. 2-3 ನಿಮಿಷದಲ್ಲಿ ಹೇಳಿದ್ದು ಅದು ಸುಮಾರು 1 ವರ್ಷದ ಶ್ರಮ ಅದು.
ರುದ್ರಪ್ಪನವರೇ ನಮಸ್ಕಾರ.
ಹ್ಞೂ ನಮಸ್ಕಾರ.
ಈಗ ನೀವು ಈ ಊರಿನ ಹಿರಿಯರು, ಈ ದೇವಸ್ಥಾನದ ಅಧೋಗತಿಯನ್ನು ನೋಡಿದ್ದೀರಿ, ಅದರ ನಂತರ ಉದ್ಧಾರ ಆದದ್ದನ್ನು ನೋಡಿದ್ದೀರಿ, ಇವತ್ತಿನ ಸುಸ್ಥಿತಿಯನ್ನು ನೋಡಿದ್ದೀರಿ.
ಹ್ಞೂ ನಿಜ.
ಹೇಳಿ ನೀವು ಇದು ಹೇಗಿತ್ತು?
ಈಗ ಹೇಗಿತ್ತು ಅಂದರೆ ಸುತ್ತ ಕಲ್ಲೆಲ್ಲ ಕಸ್ಕೊಂಡ್ಬಿದ್ದಾಗಿದ್ದು, ಎಲ್ಲ ಕಳ್ಪಳೆ ಆಗ್ಬಿಟ್ಟಿದ್ದು.
ಹ್ಞೂ
ಈ ಕಲಿಮೀರ ಸಾಹೇಬರು ಬರ್ತಾ ಹೋಯ್ತಾ ಬರ್ತಾ ಹೋಯ್ತಾ ಇದ್ದರು.
ಹ್ಞೂ
ನಾವು ಬರ್ಬೇಕಾದ್ರೆ ಯಾವಾಗಾರು ಬಂದಾಗ ನಾವು ಬಂದಾಗೆಲ್ಲ ಸಿಗ್ತಿದ್ದೆ ಇವ್ರಿಗೆ.
ನಿಮಗೇನಾದ್ರು ಡೌಟ್ ಬರ್ತಿತ್ತಾ?
ಇಲ್ಲ ಇಲ್ಲ, ಡೌಟ್ ಏನಿಲ್ಲ.
ಹಾಂ.
ಬರೋದು, ಫೋಟೋ ತಗೊಳ್ಳೋದು, ಹೋಗೋದು, ಏನೋ ಒಂದು ಫೋಟೋ ತಗೋತೀನಪ್ಪ ಫೋಟೋ ತಗೋತೀನಪ್ಪ ಅಂತ ಅನ್ನೋರು ಹೋಗೋರು.
ಹ್ಞೂ
ಆಮೇಲೆ ಏನು ಮಾಡಿದ್ರು ಅವರು, ಇಲ್ಲ ಇದು ನಾವಂತೂ ಜೀರ್ಣೋದ್ಧಾರಣ ಮಾಡಬೇಕು ಅಂತ ಮಾಡಿದ್ದೀವಿ ಕಣ್ರಿ, ಎಲ್ಲ ಕಳ್ಪಳೆ ಆಗ್ಬಿಟ್ಟದೆ, ಇದೊಂಚೂರು ರಿಪೇರಿ ಮಾಡಿಸ್ಬೇಕು ಅಂತ ಆಮೇಲೆ ಅಂದರು.
ಹ್ಞೂ ಹ್ಞೂ
ಇದು ಹಿಂದೆ 1 ಸೇರು ಹುಚ್ಚೆಳ್ಳು 1 ರೂಪಾಯಿ ದುಡ್ಡು ಎತ್ಕೊಂಡು ನಾವು ಮೈ ತೊಳ್ಸ್ಕೊಂಡು ಹೊಂಟೋಯ್ತಿದ್ದೋ.
ಹಾಂ,
ಹಿಂದೆ ರೇವೇಗೌಡ ಮರೇಗೌಡ ಇದ್ದಾಗ ಕಾಲದಲ್ಲಿ ಅವತ್ತು 1 ಸೇರು ಹುಚ್ಚೆಳ್ಳು 1 ರೂಪಾಯಿ ದುಡ್ಡು ಎತ್ಕೊಂಡು ಅದನ್ನು ಖರ್ಚಿಗೆ ಇದು ಮಾಡಿಬಿಟ್ಟು ಆ ಹುಚ್ಚೆಳ್ಳು ಆಡಿಸ್ಕೊಂಬಂದು ಮೈ ತೊಳಸ್ಕೊಂಡು ಹೋಯ್ತಿದ್ದೆ. ಅವತ್ತು ಪೂಜೆ ನಿಂತಿರಲಿಲ್ಲ ಇಲ್ಲಿ, ದೇವ್ರದ್ದು ಯಾವತ್ತೂ ನಿಂತಿರಲಿಲ್ಲ.
ದೇವ್ರದ್ದು. ಹಾಂ
ಏನು ಬೆಳೆ ಬೆಳೆದಿದ್ರು ಅದು ಮಾಮೂಲಿ ಮಾಡ್ತಿದ್ರು.
ಹಾಂ
ವಾರಕ್ಕೊಂದು ದಿನ ಬಂದು ಮಾಡ್ಕೊಂಡು ಹೋಯ್ತಿದ್ರು ಸೋಮವಾರ. ಈ ಶಿವರಾತ್ರಿಲಿ ಮಾತ್ರ ಮೈ ತೊಳ್ಸೋರು.
ಹಾಂ
ನಾವು ಅಷ್ಟೇ, ಶಿವರಾತ್ರಿ ದಿನ ಮಾತ್ರ ಒಂದು ಸೇರು ಹುಚ್ಚೆಳ್ಳು ಒಂದು ಮನೆಗೆ 1 ರೂಪಾಯಿ ದುಡ್ಡು ಎತ್ಕೊಂಡು ಮಾಡ್ತಾಯಿದ್ದು.
ಹ್ಞೂ
ಹಂಗಂಗೆ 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 ಬತ್ತಾ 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 ಈ ಇವರು ಡಾಕ್ಟ್ರು ಸಿದ್ದಪ್ಪ ಡಾಕ್ಟ್ರು ಇದ್ದರು. ಸಿದ್ದಪ್ಪ ಡಾಕ್ಟ್ರು ಏನೋ ಹರಕೆ ಒಪ್ಕೊಂಡ್ರು ಏನೋ, ಅವ್ರಿಗೇನೋ ಕೈಯೋ ಅದೇನೋ ಇದಾಗಿತ್ತೇನೋ, ಅವ್ರು ಬಂದು ಇದನ್ನು ಲೈಟ್ ಹಾಕಿಸ್ಕೊಡ್ತೀನಿ ಅಂತ ಅವ್ರೇನೋ ಹರಕೆ ಮಾಡಿಕೊಟ್ರು. ಅವು ಈ ಅದರೊಳಗೆ ಲೈಟ್ ಹಾಕ್ಸಿದ್ರು. ಲೈಟ್ ಹಾಕ್ತರು ಅಂದರೆ ಈ ಗಂಗಣ್ಣ ಅಂತ ಒಬ್ಬರು ಕಿಣ್ಯದಲ್ಲಿದ್ದರು KBರು, ಅವರು ಅವ್ರನ್ನ ಕರ್ಕೊಂಬಂದು ಅವರು ಲೈಟ್ ಹಾಕ್ಸಿದ್ರು.
ಕರೆಂಟು.
ಅಲ್ಲಿ ಕರೆಂಟ.
ಹ್ಞೂ
ಅಲ್ಲಿಂದ ಈಚೆಗೆ ನಾವೇನು ಒಂದಕ್ಕೊಂದು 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 ಸ್ವಲ್ಪ ಸ್ವಲ್ಪ ಮುಂದೆ ಮುಂದಕ್ಕೆ ಹೋಯ್ತಾ ಬತ್ತು. 1 ರೂಪಾಯಿ ಎತ್ತಿದ್ದು ದುಡ್ಡು 10 ರೂಪಾಯಿಗೆ ಹೊಂಟೋಯ್ತು. ಅಲ್ಲಿಗೀಗ 500,000 ಕೊಟ್ಟೈತು. ಈಗ ಒಂದು ಬಂದಂಗೆ ಕಾಲು ಬಂದಂಗೆ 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 ಮುಂದೆ ಮುಂದಕ್ಕೆ ಹೋಯ್ತಾಯಿತ್ತು. ಈಗ ಯಾರೂ ಅನುದಾನ ಏನೂ ಮಾಡ್ತಿರಲಿಲ್ಲ ಮೊದಲಿಗೆ, ಯಾರೂ ಮಾಡ್ತಿರಲಿಲ್ಲ. ಬರೋದು ಸೋಮವಾರ ಬರೋದು, ಪೂಜೆ ಮಾಡಿಸ್ಕೊಳ್ಳೋದು, ಮೈ ತೊಳ್ಸ್ಕೊಳ್ಳೋದು, ಏನೋ ಚೇರ್ಪ್ ಮಾಡಿಸ್ಬಿಡೋದು, ಹೊರ್ಟೋಗೋದು, ಹಿಂಗೆ ಮಾಡಿ. ಆಮೇಲೆ ಇವ್ರು ಏನು ಮಾಡಿದ್ರು, ಹೀಗೆ ಬೈಲಿ ನಮ್ಮ ಭೀಮೇಗೌಡ, ನನ್ನ ಆಮೇಲೆ ಚೆನ್ನೇಗೌಡ, ಕೃಷ್ಣೇಗೌಡ, ಬೋಸೂರು ಜಯರಾಮಣ್ಣ, ಇವರೆಲ್ಲರನ್ನೂ ಸೇರಿಸಿದ್ರು ಇವರು ಮಾಸ್ಟ್ರು.
ಹ್ಞೂ ಹ್ಞೂ
ಎಲ್ಲರನ್ನೂ ಸೇರಿಸ್ಬಿಟ್ಟು ನಮ್ಮ ಹತ್ರ ಬಂಡವಾಳ ಇಲ್ಲ, ನಾವು ಹೆಂಗೆ ಮಾಡೋಕ್ಕಾದ್ರು ಅಂತ ಎಲ್ಲ ಕೇಳಿದ್ರು. ಆಯಿತು, ನಾವೇನೋ ಅವ್ರ ಕೈಲಿ ಮಾಡಿಸ್ತೀನಿ ಅಂತೇಳಿ ನಮ್ಮ ಹತ್ರ 1 ಲಕ್ಷ ದುಡ್ಡಿತ್ತು. 1 ಲಕ್ಷ ದುಡ್ಡಿದ್ದಾಗ ಏನು ಮಾಡಿದ್ರು, ಚೆಲುವರಾಯ ಸ್ವಾಮಿ ನಾನು ಕೊಡ್ತೀನಿ ಕರ್ರಯ್ಯ 1 ಲಕ್ಷ ದುಡ್ಡು, ನನ್ನ ಕಡೆಯಿಂದ 1 ಲಕ್ಷ ಕೊಡಿ. ಅವಾಗ ಏನು ಮಾಡಿದ್ರು, ನಾನು ಭೀಮೇಗೌಡ, ಮಾಸ್ಟ್ರು, ಜಯರಾಮಣ್ಣ, ಕೃಷ್ಣೇಗೌಡ, ಚೆನ್ವೀರೇಗೌಡ ಇಷ್ಟು ಜನ ಕರ್ಕೊಂಡು ಹೋದರು ಮಾಸ್ಟ್ರು ಹೆಗ್ಡೆಯವ್ರ ಹತ್ರಕ್ಕೆ.
ಎಲ್ಲಿಗೆ ಎಲ್ಲಿಗೆ?
ಹಾಂ.
ಹೆಗ್ಡೆಯವ್ರ ಹತ್ರ.
ಹೆಗ್ಡೆಯವ್ರ ಹತ್ರ ಕರ್ಕೊಂಡು ಹೋದರು. ಅವ್ರ ಹತ್ರ ಪಕ್ಕದಲ್ಲಿ ಈ ಹೆಂಗೆ ಕುಂತವ್ರು ಹಂಗೆ ಕುಂಡ್ರಿಸ್ಕೊಂಡು ಮಾತಾಡಿದ್ರು ಅವತ್ತು.
ಹ್ಞೂ.
ಆಯ್ತು ಹೋಗ್ರಪ್ಪ ಅಂದು ಅರ್ಜಿ ಅವ್ರ ಕೈ ಕೊಟ್ಬಿಟ್ಟು ಬಂದು ಅಲ್ಲಿಂದ ಈಚೆಗೆ ಆಳ ತಂದು ಬಿಟ್ಟು ಕೆಲಸ ಮಾಡ್ಸೋರು ಅವರು.
ಒಂದು ರೀತಿಯಲ್ಲಿ ಈ ದೇವಸ್ಥಾನ ಇಂಥ ಹೀಗಾಗೋದಕ್ಕೆ ನಮ್ಮ ಸಾಹೇಬರು ಇಲ್ಲಿ ಬಂದದ್ದೇ ಕಾರಣ.
ಇವರೇ ಕಾರಣ.
ಹ್ಞೂ
ನಾನು ಈಗಲೂ ಹೇಳ್ತೀನಿ, ನಾನು ಇರೋವರೆಗೂ ನಮಗೆ ಬೆಂಬಲ ಕೊಟ್ಟರು ಇವರು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡಿಸ್ತೀನಿ ಅಂತ ನಮ್ಮ ಹತ್ರ ಸತ್ಮಾನ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದು, ನಮ್ಮ ಭೀಮೇಗೌಡನು ಅದೇ ಮಾತು ಹೇಳಿದ್ದ, ನಮ್ಮ ಹತ್ರ ಸತ್ಮಾನ ಇಲ್ಲ, ನಾವು ಹೆಂಗೆ ಮಾಡೋದೇ ಅಂತ. ನಾವೇನೋ ಸ್ಟೇಷನ್ ಕಡೆ ನಾನು ಮಾಡಿಸ್ತೀನಿ ಅಂತ ಬಲ ಕೊಡೋದು ತಾನೇ.
ಕರೆಕ್ಟು.
ಇವ್ರು ಬಲ ಕೊಡಲಿ ನಾವು ಮಾಡೋಕ್ಕಾಯ್ತು, ದೇವಸ್ಥಾನ ಮಾಡೋಕ್ಕಾಗದ?
ಇಷ್ಟೊತ್ತಿಗಿದ್ದ ನೆಲಕ್ಕೆ ಬಿರ್ತಿತ್ತು.
ಕಳ್ಪಳೆ ಆಗೋಗಿತ್ತು.
ಹ್ಞೂ
ಇವತ್ತು ಅವರು ಸದ್ಯದಲ್ಲಿ ಅವ್ರ ಹೆಸರು ಚೆಲುವರಾಯ ಸ್ವಾಮಿ. ಅವತ್ತು 1 ಲಕ್ಷ ದುಡ್ಡು ಕೊಡಲಿಲ್ಲ ಅಂದರೆ ನಮ್ಮ ಹತ್ರಲ್ಲೂ ಏನು ಬಂಡವಾಳ ಇರಲಿಲ್ಲ, ಬರೀ 85,000 ಇದ್ದದ್ದು ನಮ್ಮಲ್ಲೂ.
ಹ್ಞೂ
ಅದೇನೇನೋ ಕತ್ತೆ ಹತ್ತಿ 1 ಲಕ್ಷ ಮಾಡಿಕೊಂಡು ಈ ಚೆಲುವರಾಯ ಸ್ವಾಮಿ 1 ಲಕ್ಷ ಸ್ವಾಮಿಗಳು ಅಂತ ಈಸ್ಕೊಂಡು ತಗೊಂಡೋಗಿ ಅಲ್ಲಿ ಕಟ್ಲಾಗಿ ಬಂದು ಪ್ರಾರಂಭ ಮಾಡಿದ್ರು.
ಹ್ಞೂ
ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರು. ಯಾರು? ಮಾಸ್ಟ್ರ್ ಕಡೆಯಿಂದಲೇ.
ಗೊತ್ತಾಯಿತು.
ಮಾಸ್ಟ್ರಿಲ್ಲ ಅಂದಿದ್ರೆ ಇಲ್ಲಿ ಗಂಟ ಏನು ಇದು ಮಾಡ್ತಿಲ್ಲ. ಯಾಕೆ ಬಂದು ಒಂದಿ ಒಯ್ತಾರೆ ಅಂತಿದೆ ನಾನೇ ಅಂತ ಹೇಳಿದ್ರು.
ಈಗ ನಿತ್ಯ ಪೂಜೆ ಆಗ್ತದಾ?
ಇಲ್ಲ, ಸೋಮವಾರ ಶುಕ್ರವಾರ,
ಸೋಮವಾರ ಶುಕ್ರವಾರ.
ಸೋಮವಾರ ಶುಕ್ರವಾರ.
ಹ್ಞೂ
ಈಗ ಅನುದಾನ ಮಾಡ್ತೀನಿ ಅನ್ನೋರು ನಾನು ತಾನು ನಾನು ತಾನು ಅಂತ ಆಳೆ ಎಷ್ಟು ಇನ್ನು 28 2000 ಜೋರು
ಶಿವರಾತ್ರಿಗೆ ಜೋರು
ಹ್ಞೂ
ಭಾಳ.
2028 ಗಂಟಲು ಬುಕ್ಕಾಗೋಗೋ ಆಲಯ.
ಓಹೋ.
ಹ್ಞೂ
ನಾನು ನಾನು ಅಂತ ವರ್ಷಕ್ಕೊಬ್ಬೊಬ್ರು ಅವ್ರವರೇ ಅವ್ರವರೇ ಕಿತ್ತಾಡ್ತಾವ್ರೀಗ.
ಹ್ಞೂ
ಏನು 5 ಕ್ವಿಂಟಲ್ 6 ಕ್ವಿಂಟಲ್ 5 ಕ್ವಿಂಟಲ್ 6 ಕ್ವಿಂಟಲ್ ಬೈತದೆ ಅವತ್ತು. ಆ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರು.
ಹ್ಞೂ
ಎಲ್ಲ ಕೈ ಜೋಡಿಸೋರು, ಎಲ್ಲರೂ ಒಬ್ಬರೇ ಯಾರೂ ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಕೈ ಜೋಡ್ಸೋದಕ್ಕೆ 10 ಜನ ಕೈ ತಪ್ಪಲೆ ಬಡಿದ್ರೆ ತಾನೇ ಬರೋದು, ಒಬ್ಬರದ್ರೆ ಆದದ
ಅದರೊಬ್ಬರು ಕಾರಣೀಭೂತರು ಅಂತ ಬೇಕಿತ್ತು, ಅದಕ್ಕೆ ಸಾಹೇಬರು ಬಂದರು.
ಬೇಕು.
ಹ್ಞೂ ಸಾಹೇಬರೇ, ಇದರ ಜೀರ್ಣೋದ್ಧಾರದ ಪ್ರಕ್ರಿಯೆ ಹೇಗೆ ನಡೀತು, ಯಾವಾಗ ಕಂಪ್ಲೀಟ್ ಆಯಿತು?
ಇದು ನಮ್ಮ ಧರ್ಮೋತ್ಥಾನ ಟ್ರಸ್ಟ್ನಲ್ಲಿ ಎಲ್ಲ ಇಂಜಿನಿಯರ್ಸ್ ಇದ್ದಾರೆ. ಮೊದಲು ಇಲ್ಲಿಗೆ ಒಬ್ಬ ವ್ಯಕ್ತಿಗೆ ಹೋಗಿ ಇಂಜಿನಿಯರ್ ಬಂದು ಒಂದು ಅಸೆಸ್ಮೆಂಟ್ ಮಾಡ್ತಾರೆ, ಎಷ್ಟು ಖರ್ಚು, ಪ್ಲಾನು ಮತ್ತು ಎಸ್ಟಿಮೇಟು, ಇಲ್ಲಿ ಇರುವ ಕಲ್ಲುಗಳನ್ನು ಎಷ್ಟು ಬಳಸ್ಕೋಬೇಕು ಅನ್ನೋದನ್ನೆಲ್ಲ ನೋಡ್ಕೊಳ್ತಾರೆ. ನೀವು ಸೂಕ್ಷ್ಮವಾಗಿ ನೋಡಿದ್ರೆ ಈಗಲೂ ಕಲ್ಲಿನ ಮೇಲೆ ನಂಬರ್ ಇದೆ. ಆ ರೀತಿ ನಂಬರ್ಗಳನ್ನು ಹಾಕಿ ದೇವಸ್ಥಾನವನ್ನು ಮೊದಲು ಬಿಚ್ಚಿಟ್ಬಿಡ್ತಾರೆ. ಯಾಕೆಂದರೆ ಬಹುತೇಕ ದೇವಸ್ಥಾನಗಳಿಗೆ ಬೇಸ್ಮೆಂಟ್ ಇಲ್ಲ, ತಳಪಾಯ ಅಂತೀವಲ್ಲ, ಆ ತಳಪಾಯ ಇರೋದಿಲ್ಲ. ನೀವೇ ಈಗ ಕೂತಿದ್ದೀರಲ್ಲ, ಈ ಜಾಗ ನೋಡಿ, ಬೇರೆ ಜಾಗದಿಂದ ಎತ್ತರವಾದ ಪ್ರದೇಶದಲ್ಲಿದೆ.
ಹೌದು,
ಹೀಗೆ ಒಂದು ಎತ್ತರವಾದ ಪ್ರದೇಶದಲ್ಲಿ ಆನೆಯ ಕಾಲಲ್ಲಿ ಎಲ್ಲ ಬಿಗಿಯಾಗಿ ತುಳಿಸಿ ಈ ದೇವಸ್ಥಾನವನ್ನು ಕಟ್ತಾರೆ. ಹೆಚ್ಚು ಬೇಸ್ಮೆಂಟ್ ಇರೋಲ್ಲ. ಆದರೆ ಕಾಲಕ್ರಮೇಣ ಕಲ್ಲಿನಲ್ಲಿ ಕಟ್ಟಿರೋದ್ರಿಂದ ಇದರ ಸಹಜ ತೂಕದಿಂದಾಗಿ ದೇವಸ್ಥಾನಗಳು ಕುಸಿತವೆ. ಇದು ಯಾವುದೇ ವಿಧ್ವಂಸಕ ಕೃತ್ಯ ಅಂತ ಹೇಳೋಕ್ಕಾಗಲ್ಲ.
ಕರೆಕ್ಟ್.
ಸಹಜ ತೂಕದಿಂದ ಇವು ಕುಸಿತಿವೆ.
ಹೌದು.
ಅವರು ಬಂದು ಎಲ್ಲ ನೋಡಿ ಆ ನಂಬರ್ ಹಾಕಿ ದೇವಸ್ಥಾನವನ್ನು ಬಿಚ್ಚಿ ಪುನಃ ಇದಕ್ಕೆ ಬೇಸ್ಮೆಂಟ್ ಹಾಕಿ ಇದನ್ನು ಸರ್ ಮಾಡ್ತಾರೆ, ಎಲ್ಲ ಜೀರ್ಣೋದ್ಧಾರ ಮಾಡ್ತಾರೆ.
ಹ್ಞೂ.
ಮತ್ತು ಇದು ನಾನು ಹೇಳಿದಾಗೆ ಇದು ಯಾವ ಶೈಲಿಯಲ್ಲಿದೆ ಅಂದರೆ ಫಾನ್ಸಾಸನ ಶೈಲಿಯಲ್ಲಿದೆ. ಅದೇ ಶೈಲಿಯಲ್ಲಿ ಇದನ್ನು ಮುಂದುವರಿಸಿದ್ದಾರೆ. ಮತ್ತು ದೇವತಾ ಮೂರ್ತಿ ಇದಕ್ಕೆಲ್ಲ ಶಾರ್ಟ್ ಬ್ಲಾಸ್ಟಿಂಗ್ ಮಾಡಿ ಅದನ್ನೆಲ್ಲ ನುಣುಪು ಮಾಡ್ತಾರೆ. ಆ ಕಲ್ಲುಗಳನ್ನೆಲ್ಲ, ಅದೆಲ್ಲ ನನ್ನ ಹತ್ರ ಫೋಟೋಗಳಿದೆ. ಆ ದೇವಸ್ಥಾನದ ಸೀಲಿಂಗ್ ಏನಿರ್ತದೆ ಅದಕ್ಕೆ ಭುವನೇಶ್ವರಿ ಅಂತಾರೆ. ಅದು ಕಮಲವನ್ನು ಮಗುಚಿದ ಹಾಗೆ ಇದೆ. ಇದರಲ್ಲಿ ನವರಂಗದಲ್ಲಿ 9 ಅಂಕಣ ಇದೆ. 9 ಅಂಕಣದ ಆ ಸೀಲಿಂಗ್ ಏನಿದೆ ಭುವನೇಶ್ವರಿ, ಅದರಲ್ಲಿ ಬೇರೆ ಬೇರೆ ಥರದ ಎಲ್ಲ ಅಲಂಕಾರಗಳ ಕೆತ್ತನೆಗಳು ಇದೆ. ಮತ್ತು ಇಲ್ಲಿರುವ ನಂದಿ ಅತ್ಯಾಕರ್ಷಕವಾಗಿದೆ. ಶಿವನ ದೇವಸ್ಥಾನ ಆಗಿರೋದ್ರಿಂದ ಒಳಗಡೆ ನಂದಿ ಇದೆ.
ಇದು ಎಷ್ಟು ಹಳೆದು?
ಇದು ಈಗ ನಾವು ಕಂಬ ಒರಿಕೊಂಡು ಕೂತಿದ್ದೀವಲ್ಲ, ಈ ಕಂಬ ನೋಡಿದ್ರೆ ನನಗೆ ಗಂಗರ ಕಾಲದ್ದು ಅನಿಸುತ್ತೆ.
ನಮಗೂ ಗೊತ್ತಿಲ್ಲ,
ಗಂಗರ ಕಾಲ ಪ್ರಾರಂಭ ಅಂದರೆ ಗಂಗರ ಕಾಲದಲ್ಲಿ ಒಂದು ದೇವಸ್ಥಾನ ಇದ್ದು, ಅದು ನಂತರ ಹೊಯ್ಸಳರ ಕಾಲದಲ್ಲಿ ಇದು ಜೀರ್ಣೋದ್ಧಾರ ಡೆವಲಪ್ ಆಗಿದೆ.
ಹೊಯ್ಸಳರ ಕಾಲದ್ದು ಅಂತ ಹೇಳ್ತಾವ್ರೆ.
ಮೊದಲು ಇದು
ಹೊಯ್ಸಳ ಶಿಲ್ಪ ಇದು. ಇದೆಲ್ಲ ನೋಡಿದ್ರೆ ಹೊಯ್ಸಳ.
ಒಂದೇ ರಾತ್ರಿ ಕಟ್ಟಿದ್ರು ಅಂತ ಹೇಳ್ತಾವ್ರೆ.
ಅದು ಎಲ್ಲ ಊರಲ್ಲೂ ಹಾಗೆ ಹೇಳ್ತಾರೆ, ಅದು ಸಾಧ್ಯ ಇಲ್ಲ.
ಹೌದು.
ನಾವು ಎಷ್ಟು ಇದ್ದೀವಿ, ಶಕ್ತಿವಂತರಿದ್ದೀವಿ, ಅವರು ಅಷ್ಟೇ ಇದ್ದಿದ್ದು.
ಅದೇನೋ
ಇದು ಗಂಗರ ಕಾಲದಲ್ಲಿ ಆಗಿದೆ ಸರ್. ನಂತರ ಹೊಯ್ಸಳರ ಕಾಲದಲ್ಲಿ ಇದು ಜೀರ್ಣೋದ್ಧಾರ ಆಗಿ ಹೊಸ ರೂಪವನ್ನು ಪಡೆದಿದೆ. ಗಂಗರ ಕಾಲದ ಇನ್ನೊಂದು ನಮಗೆ ಅನುಮಾನ ಬರೋದು, ಗಂಗರ ಕಾಲದ ಪ್ರವೇಶ ದ್ವಾರ ಇರುತ್ತಲ್ಲ, ಅದು ಬರೀ 4 ಅಡಿ ಎತ್ತರ ಇರುತ್ತೆ, ತಲೆ ಬಗ್ಗಿಸ್ಕೊಂಡು ಹೋಗಬೇಕು. ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಹಾಗಾಗಿ ಇದು ಗಂಗರ ಕಾಲದ ರಚನೆ. ನಂತರ ಇದು ಬಹುತೇಕ ಕೆಲಸ ಹೊಯ್ಸಳರ ಕಾಲದಲ್ಲಿ ಆಗಿದೆ. ಈ ದೇವಾಲಯ ಹೊಯ್ಸಳರ ಕಾಲದ ದೇವಾಲಯ ಅಂತ ಹೇಳ್ಬೋದು. ಗಂಗಾ ಮತ್ತು ಹೊಯ್ಸಳ ಕಾಲದಲ್ಲಿ ಆಗಿದೆ. ಮತ್ತು ಇಲ್ಲೊಂದು ಶಾಸನವೂ ಸಹ ಇದೆ. ಮಂಚೇಯ ನಾಯಕ ಅನ್ನುವ ಒಬ್ಬ ವ್ಯಕ್ತಿ ಇಲ್ಲಿ ಸ್ಥಳೀಯವಾಗಿ ರಾಜ್ಯಭಾರ ಮಾಡ್ತಿದ್ದ ಅನ್ನೋದು ಅಲ್ಲಿ ಒಂದು ಶಾಸನ ಇದೆ, ಈಗಲೂ ಇದೆ ಶಾಸನ.
ಹ್ಞೂ ರಾಜ್ಯಭಾರ ಮಾಡ್ತಿದ್ರು ಅಲ್ಲಿ ಮೈಸೂರು ಮಂಚೇನಹಳ್ಳಿ ಅಂತೇನಂತೆ.
ಮತ್ತು ಇಲ್ಲೊಂದು ವೀರಭದ್ರ ಸ್ವಾಮಿ ಒಂದು ಮೂರ್ತಿ ಇದೆ. ಹಾಗೇ ಒಂದು ವೀರಗಲ್ಲಿದೆ, ವೀರಮಾಸ್ತಿಕಲ್ಲು. ವೀರ ಮತ್ತು ಆತನ ಪತ್ನಿ ಸಹಗಮನ ಆಗಿರುವಂಥ ಆ ಕಲ್ಲಿದೆ, ಸೇರಿಸಿ ವೀರಮಾಸ್ತಿಕಲ್ಲು ಸಹ ಇದೆ. ಇಷ್ಟು ಈ ದೇವಾಲಯದ ಇತಿಹಾಸ.
ಇದನ್ನು ಹಾಗಾದರೆ ಈ ದೇವಸ್ಥಾನವನ್ನು ಈಗ ಒಂದ್ಸರಿ ಕಂಪ್ಲೀಟಾಗಿ ಒಂದ್ಸರಿ ನೋಡ್ಕೊಂಡು ಬಂದ್ಬಿಡೋಣ.
ಆಗಲಿ, ಆಯ್ತಾಯ್ತು.
ಆಗ್ಲಾ? ಬನ್ನಿ ಹೋಗೋಣ.
ಹೌದು.